ಈ ಕಡೆ ಗಾಡಿ ಬೀಗಲ್ಲ ಒಳ್ಳೆ ಖರ್ಜೂರ ಹಣ್ಣು ತಗೊಂಡೋಗಿತ್ತು. ಊರ್ ಕಾಣಿ ಫಾಲ್ಸಿಗೆ ಒಬ್ಬ ಅಂದ್ರೆ ಮದಿಗೊಬ್ಬ ರೆಡಿ ಬಂದಿದ್ದೇವ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ಸ್ವಾಗತ. ಇವತ್ತೆ ಅಂತಂದರೆ ಒಂದು ಫಾಲ್ಸಿಗೆ ಗೊತ್ತಿತ್ತು. ಯಾವ ಫಾಲ್ಸ್ ಅಂದ್ರೆ ಭಟ್ಕಳದಾಗಿರೋ ಗಾಂಧಿ ಫಾಲ್ಸ್. ಅಲ್ಲಿಗೆ ಹೋಯ ಎಂತ ಆತ ಕಂಬ ಗಾಡ ಹೋಗ್ತ ಕಾರೇ ಬೈಕಂತ ಪ್ಲ್ಯಾನ್ ಆಗಿತ್ತು ಆಯ್ತಾ. ಆದ್ರೆ ಎಂತ ಆಯ್ತು ಅಂದ್ರೆ ಜನ ಜಾಸ್ತಿ ಆಯ್ತು. ಇದ್ರಾಗೊಂದು 6 ಜನ ಎಂತಾರು ಮೇಂಟೈನ್ ಮಾಡ್ಲಕ್ಕ, ಮತ್ತಿಬ್ಬರು ಜಾಸ್ತಿ ಯಾರ. ಅದಕ್ಕೆ ಈಗ ಗಾಡಕ್ಕೆ ಹೋಗ್ದಂದು ಹೇಳಿ ಆಯ್ತಾ. ಒಂದು R15, ಒಂದು ಸ್ಪ್ಲೆಂಡರ್, ಒಂದು ಅಪ್ಪಚ್ಚಿ, ಮತ್ತೊಂದು ಎನ್ಫೀಲ್ಡ್, ಮತ್ತೊಂದು ಯಾವ್ದು ಗಿಡ ಅಷ್ಟೇನಾರ ಅಷ್ಟೇ.
ಮತ್ತೊಂದು ರಿಕ್ಷಾ, ಆಟೋ ರಿಕ್ಷಾ.
ಕಾಂಬ ಈಗ ಫಾಲ್ಸಿಗೆ ಹೋಯ. ಫಾಲ್ಸ್ ಎಲ್ಲ ಹೆಂಗಿರ್ತದೆ ಹೇಳಿ ಕಾಂಬ ಅಲ್ಲ. ಈಗ ನಾವು ಒತ್ತಿನಲ್ಲಿ ಏರತ್ತಾ ಇದ್ದೇವೆ. ಮುಂದೆ ಹೋಗೋಣ. ಗೆಳೆಯರೆಲ್ಲ ಮುಂದೆ ಹೋಗೋಣ. ಮ್ಯಾಲಿಡಿ ಮ್ಯಾಲಿಡಿ ಮತ್ತೆ ಮೇಲೆ. ಈಗ ಸುಮಾರು ಹತ್ತತ್ರ ಬಂತ ಫಾಲ್ಸ್ ಹತ್ರ. ಅಂದ್ರೆ ಇಲ್ಲಿಂದ ಸ್ವಲ್ಪ ದೂರ ಇತ್ತು. ಎಷ್ಟು ದೂರ ಇತ್ತು?
ಅದೇನು ಸ್ವಲ್ಪ 1 ಕಿಲೋಮೀಟರ್.
ನೀವು 6 ಸಲ ಬೈ ನಮ್ದು ಈ ಫಾಲ್ಸಿಗೆ. 1 ಕಿಲೋಮೀಟರ್ ಇತ್ತು ನಮ್ದು ಇಲ್ಲಿಂದ. ಅಲ್ಲೊಂದು ಬೋರ್ಡ್ ಇತ್ತು ಕಣಿ, ಅದ್ರಾಗೆ ಒಳಗೆ ಹೋಗ್ದಮ್ ಸೀದಾ. ಕಾಂಬ ಈಗ ಅಲ್ಲೋ ಎಂತ ಅಂತಂದೇಳಿ ನಮ್ದು ಮತ್ತೆ ಗಾಯ್ಸಿಗೆಲ್ಲ ಹೇಳದ್ ಭಾಷೆ ಬತ್ತಿಲ್ಲ.
ಹೇಳೋದು ಭಾಷೆ ಬಪ್ಪಾಲ್ ಸಿವ.
ದಾರಿ ಗೊತ್ತಿದೆ ರೊಟ್ಟಿ ಬನ್ನಿ ಅಂದ್ರೆ ಅಲ್ಲಿ ಯಾವ್ದ್ರಾಗೋ ಬಂದ್ಕೊಂಡ ಹ್ಯಾಂಗ್ ದಾರಿ ಹ್ಯಾಂಗ್ ದಾರಿ ಅಂತ ಕೇಳ್ತಿದ್ರು. ಲೊಕೇಶನ್ ಬಿಡ, ಅದು ಬಿಡ, ಇದು ಬಿಡ ಅಂತಿದ್ರು.
ಇನ್ನು ಕಾಸರಗೋಡು ಇದೆ.
ಇನ್ನು ಕಾಸರಗೋಡ ಇದ್ರು, ಇನ್ನು ಕೊಚ್ಚಿಗೆ ಬರ್ಕಲ ಇನ್ನು.
ಇದ್ರ ಕೆಳಗೆ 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 ಇದ್ರ ಕೆಳಗ. ಫೈನಲಿ ಬರ್ತಾ ಇದ್ವಿ. ರೋಡೆಲ್ಲ ಸರಿ ಇಲ್ಲ ಸ್ವಲ್ಪ.
ನಮ್ಮ ತಮಾಷೆಗೆ ಬರ್ ಗೆಳೆಯರೆಲ್ಲ ಬಂದ್ರು.
ಜೋಡ್ಕುಳ್ಳ ಸರಿಕುಳ್ಳ.
ಊರಿ ಮೀಟಿದ್ದೇನು ಕೂಡ ಅಸಹ್ಯ.
ಇಲ್ಲ, ಕಾಲ್ ಮಾಡ. ಏ, ನಾನು ಸ್ವಲ್ಪ ನಟ್ರೆ ಸಿಗುದು. ರೋಡೆಲ್ಲ ಸ್ವಲ್ಪ ಗಲಿಬಿಲಿ ಆಗಿದೆ.
ಬೆಕ್ಕಲ್ಲಿತ್ತು ಕೂಡ ಇಲ್ಲೇ ಅಲ್ಕ ಕಾಡ್ಬೇಕು ಕಾಡ್ಬೇಕು.
ಭಟ್ಕಳ ಗಾಡಿ. ದಾರಿ ತಪ್ಪಿದವರು ಇವರು.
ಆಕ್ಸಿಡೆಂಟ್ ಆಯ್ತಾ? ಅಂತೂ ಇಂತೂ ಎಲ್ಲ ಬಂದ್ರೆ ಸಾಂಗ್ ಎಲ್ಲ ಶುರು ಆಯ್ತು ಇವ್ರದ್ದೀಗ. ದಾರಿ ತಪ್ಪಿ ಹೋದ್ರೆ ಅವ್ರು ಗಾಡಿ ಪಾರ್ಕ್ ಮಾಡ್ತಿದ್ರು ಕಣೆ, ದಾರಿ ತಪ್ಪಿ ಹೋದ್ರೆ. ಅದ್ರಾಗಲ್ದ ಇದ್ರಾಗ ಉಂದ ಈ ಫಾಲ್ಸ್ ಹತ್ರ ಆಬ್ದಮ್ದು ಈಗ ಇದ್ರಾಗೆ. ಈಗ ನಾವು ಕಾಡು ದಾರಿಯಲ್ಲಿ ಹೋಗ್ತಾ ಇದ್ದೇವೆ.
ಕಾಡು ಜನಗಳು.
ಕಾಡು ಜನಗಳು. This guys, finally ನಾವು ಗಾಂಧಿ ಫಾಲ್ಸ್ ಬಂದಿದ್ದೇವೆ. ಯಾರು ಇಲ್ಲ, ನಮ್ ಗ್ಯಾಂಗ್ ಮಾತ್ರ. ಇಷ್ಟೊತ್ತರಿಗೆ ಒಂದ್ ಸ್ವಲ್ಪ ಒಂದೆರಡು ಹೆಣ್ಮಕ್ಳೆಲ್ಲ ಇದ್ದೀರಿ ವಾರು. ಹಾರೆ ಒಂದ್ಸಲ ಎಲ್ಲ ಕೂಗ್ಯಾ, ಗಟ್ಟಿ ಕೂಗ್ಯಾ, ಎಲ್ಲರೂ ಒಟ್ಟೆ ಕೂಗ್ಯಾ. ನೀರ್ ಕಲರ್ ಚೇಂಜ್ ಐತಿ ಈಗ. ಇದ್ರ ಆರ್ತಿ ಐತಿ ಮತ್ತೆ ಹೆಸರು ನೀರ್ ಐತಿ. ಮಳಿ ಜೋರ್ ಬಂತಲ್ಲ ಒಂದ್ಸಲ, ಅದಕ್ಕೆ ಇದೆಲ್ಲ ಇದ್ರ ಕಣೆ, ಅದು ಒಳಗಡೆ ಹೊತ್ಕೊಂಡ. ಇವರು ಮಣಿ ಒಪ್ಪಂದ ನೋಡಿ, ನಮ್ಮ ದೇವರೆಲ್ಲ ಬಂದಿರ್ಕಣೆ. ಫೈನಲ್ ಈಗ ಮುಗಿತೀಗ, ಮನೆಗೆ ಹೋತಿತ್ತ ಎಲ್ಲ ವಾತಿದ್ರೆ ಕಾಣಿ. ಓಡಿ ಓಡಿ, ಹುಲಿ ಬಂತು, ಹುಲಿ ಬಂತು, ಓಡಿ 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 ಓಡಿ. ಸ್ಪೀಕರ್ ಸ್ಪೀಕರ್ ಸಾಂಗ್ ಹಾಕು ಯಾ, ಖಾಲಿ ಸ್ಪೀಕರ್ ತಬ್ದು ಕಾಣಿ. ನೆನ್ಸಿಡು ತಂದಿಲ್ಲ ಮಡ್ಲದ. ಒಳ್ಳೆ ಆಗಿದೆ ಫ್ರೆಂಡ್ಸ್, ಫಾಲ್ಸ್ ಅಲ್ಲಿ ಸ್ನಾನ ಮಾಡಿದ್ದು. ಆಸ್ಯಾ
ಮಾಡಿದ್ದು.
ಜಳಕ. ಹೋಗುಮ ಹೋಗುಮ, ಮನೆ ಕಡೆಗೆ ಹೋಗುಮ.
ಹುಡುಗರೆಲ್ಲ ಸ್ನಾನ ಮಾಡಿ ಬಂದ್ರು.
ಮೊನ್ನೆ ಒಂದು ಫಾಲ್ಸ್ ಒಳ್ಳೆ ಇತ್ತು ಇದಕ್ಕಿಂತ. ನೀರು ಕ್ಲೀನ್, ಫುಲ್ ಕ್ಲೀನ್ ಇತ್ತು ಕಣ ನೀರು. ಮಳೆ ಬಂತಲ್ಲ.
ಮಳೆಗೆ ರೈಡ್.
ಈಗೆಲ್ಲ ಜನ ಬರ್ತಿದ್ರು. ಕೆಸರು ನೀರು ಕಡೆಗೆ ಆಗ ಒಳ್ಳೆ.
ಮೇಲೆ ಮಳೆ ನೀರು ಬಂತು.
ಜೋರು ಮಳೆ ಬಂತು ಇಲ್ಲಿ ಕಾಣಿ, ಮಳೆ ಬರ್ತಾನೆ ಇತ್ತು, ಆರು ಲಾಗ್ ಮಾಡ್ತಿತ್ತು. ಇಲ್ಲ ಇಷ್ಟಪ್ಪ ಗಾಡಿಯಲ್ಲಿ ನಿಂತ್ಕೊಂಡೈತೆ ಕಾಣಿ, ಒಂದು ಕಾರ್ ನಿಂತು, ಕಾರ್ ಒಂದು ದಿವ್ಸದ ಕಾರ್ ಅಂದದ ಆದ್ರೆ ಇತ್ತ. ಫೈನಲಿ ವಾತ್ ಈಗ ಗಾಡಿಲಿ ಅಷ್ಟೇ. ಫಾಲ್ಸ್ ಮಾತ್ರ ಒಳ್ಳೆ ಐತೆ ಅಂತ ಹೇಳಿ. ಸಿಕ್ಕುದು ಒಂದು ರಜೆ ನಂಗೆ ವಾರದಾಗೆ, ಅದ್ರಾಗ ಎಂಜಾಯ್ ಮಾಡೋದು ಈ ಥರ ಅಷ್ಟೇ. ಈ ಕಡೆ ಗಾಡಿ ಬೀಗಲ್ಲ ಒಳ್ಳೆ ಖರ್ಜೂರ ಹಣ್ಣು ತಗೊಂಡೋಗಿತ್ತು.
ಅದೇ ಮಕ್ಳತ್ ಮೊಬೈಲಲ್ಲ ನೀರ್ ಐತೆ.
ಸ್ಪೀಕರ್ ಕಣಿಕ ವಾನೆ ಮಾಡ್ಲು ಗಡ ಊರ್ ಕಾಣಿ. ಫಾಲ್ಸಿಗೆ ಒಬ್ಬ ಅಂದ್ರೆ ಮದಿಗೊಬ್ಬ ರೆಡಿ ಮಾಡಿದೆವು.
ಈಗ ಒಂದು ಚಾ ಗೋಲಿ ಹೋಗಿ.
ಲಾಗ ಬಂದಿತ್ ಕಣ, ಆಗ್ತಿ ಕಣ ಅಕ್ಷಯ. ಕೊಂಡು ಕಾಣ ಒಂದ. ಇಲ್ಲ, ಈಗ ಕಣ್ ತೋರ್ಸು, ಕಣ್ ತೋರ್ಸ ಒಂದು ಕೆಂಪತ್ ಕಣ್ಣ. ಈ ಕಡೆ ಬಿಡ. ಓಕೆ ಫ್ರೆಂಡ್ಸ್, ಮನೆ ಕಡೆ ಹೋಗ್ತಿದ್ದೇವೆ.